ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ಗೆ ಸ್ವಾಗತ. ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ. ಈ ವಿಡಿಯೋದಲ್ಲಿ ನಾನು ಮಿಥುನ ರಾಶಿಯವರ ಆಗಸ್ಟ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಗಸ್ಟ್ ತಿಂಗಳಲ್ಲಿ ಯಾವ್ಯಾವ ಗ್ರಹಗಳು ಬದಲಾವಣೆಯನ್ನು ಹೊಂದ್ತಾ ಇದ್ದಾವೆ ಅನ್ನೋದನ್ನು ನೋಡೋದಾದ್ರೆ, ಹದಿನೇಳನೆಯ ತಾರೀಕು ಸಿಂಹರಾಶಿಗೆ ರವಿ ಪ್ರವೇಶ ಮಾಡ್ತಾ ಇದ್ದಾನೆ. ಇಪ್ಪತ್ತೆರಡನೆಯ ತಾರೀಕು ವಕ್ರೀಕೃತನಾಗಿರ್ತಕ್ಕಂತಹ ಕುಜನು ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇಪ್ಪತ್ನಾಲ್ಕನೆಯ ತಾರೀಕು ಶುಕ್ರನು ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇಪ್ಪತ್ತಾರನೇ ತಾರೀಕು ಮಿಥುನ ರಾಶಿಗೆ ಕುಜನ ಪ್ರವೇಶ ಆಗ್ತಾ ಇದೆ. ಇದಿಷ್ಟು ಆಗಸ್ಟ್ ತಿಂಗಳಿನಲ್ಲಿ ಆಗ್ತಕ್ಕಂತಹ ಗ್ರಹಗಳ ಬದಲಾವಣೆ. ಈ ಗ್ರಹಗಳ ಬದಲಾವಣೆಯಿಂದ ದ್ವಾದಶಿ ರಾಶಿ ದ್ವಾದಶ ರಾಶಿಗಳವರ ಮೇಲೆ ಯಾವ ರೀತಿಯ ಪರಿಣಾಮಗಳು, ಪ್ರಭಾವಗಳು ಉಂಟಾಗ್ತವೆ ಅನ್ನೋದನ್ನ ನೋಡೋದಾದ್ರೆ, ಆಗ ಮಿಥುನ ರಾಶಿಯವರಿಗೆ ಯಾಕೋ ಈ ಶ್ರಾವಣ ಮಾಸ ಶುಭವನ್ನು ಅಷ್ಟು ತರ್ತಾ ಇಲ್ಲ. ಗೃಹದಲ್ಲಿ ಸ್ವಲ್ಪ ಕಲಹ ಬರುತ್ತೆ, ಮಾನಸಿಕ ಅಶಾಂತಿ ಇರುತ್ತೆ, ನಿಮಗೆ ಆರೋಗ್ಯದಲ್ಲಿ ತೊಂದರೆ ಬರುತ್ತೆ. ಆದ್ರಿಂದ ಶ್ರಾವಣ ಮಾಸದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ಮಿಥುನ ರಾಶಿಯವರು ತಗೊಳ್ಳೇಬೇಕು. ಗುರು ಹನ್ನೆರಡನೇ ಸ್ಥಾನದಲ್ಲಿದ್ದಾನೆ. ಲಾಭ ಸ್ಥಾನದ ಮೇಲೆ ಶನಿಯ ವಕ್ರದೃಷ್ಟಿ ಇದೆ. ಆರ್ಥಿಕವಾಗಿ ಸಾಕಷ್ಟು ಕಷ್ಟ ನಷ್ಟವನ್ನ ತಂದುಕೊಡ್ತಾರೆ ಅವರು. ಉದ್ಯೋಗದಲ್ಲಿಯೂ ಸಹ ಸಾಕಷ್ಟು ಕಷ್ಟ ನಷ್ಟ ಸಂಭವ ಇದೆ ನಿಮಗೆ. ಬಹಳ ದೃಢಚಿತ್ತದಿಂದ, ಧೈರ್ಯದಿಂದ ನೀವು ಈ ಮಾಸವನ್ನು ಎದುರಿಸಲೇಬೇಕು. ಮಿಥುನ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪರವಾಗಿಲ್ಲ, ಕಷ್ಟಪಡಬೇಕು. ತುಂಬಾನೇ ಕಷ್ಟಪಟ್ಟರೆ ಯಶಸ್ಸು ಸಿಗ್ಬೋದು, ಇಲ್ಲ ಅಂದರೆ ಸ್ವಲ್ಪ ಯಶಸ್ಸು ಸಿಗೋದು ಸಹ ಕಷ್ಟ ಆಗ್ಬೋದು. ಹಾಗೆ ವ್ಯವಹಾರಗಳಲ್ಲಂತೂ ತೀರಾ ಕಾರ್ಯಭಂಗ ಆಗುತ್ತೆ ನಿಮಗೆ. ಲಕ್ಷ್ಮೀ ಕಟಾಕ್ಷ ಸ್ವಲ್ಪ ಕಮ್ಮಿನೇ ಇದೆ. ಅವಾಗವಾಗ ಸ್ವಲ್ಪ ಎಚ್ಚರದಿಂದ ಇರಲೇಬೇಕು. ಕುಟುಂಬದಲ್ಲಿ ಸಂತೋಷ ಕಡಿಮೆ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಪರಿಶ್ರಮವನ್ನು ಹಾಕಲೇಬೇಕು. ಮನೇಲಿರ್ತಕ್ಕಂಥ ಹಿರಿಯರಿನ್ ಹಿರಿಯರ ಕಡೆ ಹೆಚ್ಚು ಗಮನವನ್ನು ಕೊಡಬೇಕು. ಏಕಾಏಕಿಯಾಗಿ ಅವರ ಆರೋಗ್ಯ ಪರಿಸ್ಥಿತಿಯಲ್ಲಿ ವ್ಯತ್ಯಾಸಗಳು ಉಂಟಾಗ್ಬೋದು. ಏಕಾಏಕಿಯಾಗಿ ನಿಮಗೆ ಯಾವುದಾದ್ರೂ ಆರ್ಥಿಕ ಹೊರೆ ಬರ್ಬೋದು. ಮಾನಸಿಕ ತೊಳಲಾಟಗಳು, ಕ್ಲೇಶಗಳು, ಮಾನಹಾನಿ ಇಂತಹವುಗಳು ತುಂಬ ಈ ತಿಂಗಳಲ್ಲಿ ನಿಮಗೆ ಸಂಭವಿಸುತ್ತೆ. ಸಾಮಾಜಿಕವಾಗಿ ಸಾಮಾಜಿಕ ಸೇವೆಯನ್ನು ಮಾಡಲಿಕ್ಕೆ ಇರ್ತಕ್ಕಂತಹ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ಯಾರು ತೊಡಗಿಸಿಕೊಂಡಿರ್ತಾರೋ, ಸಾರ್ವಜನಿಕ ರಂಗದಲ್ಲಿ ಯಾರು ಸರ್ಕಾರಿ ಸೇವೆಯನ್ನು ಮಾಡ್ತಾ ಇರ್ತಾರೋ, ಸೈನ್ಯದಲ್ಲಿ ಹಾಗೂ ಇತರ ಸಂ ಸುರಕ್ಷತೆಯನ್ನು ಕೊಡ್ತಕ್ಕಂತಹ ಸಂದರ್ಭಗಳಲ್ಲಿ ಎಲ್ಲ ಕಡೆಯಲ್ಲಿಯೂ ಸಹ ಇಂತಹ ವ್ಯಕ್ತಿಗಳಿಗೆ, ಮಿಥುನ ರಾಶಿಯ ವ್ಯಕ್ತಿಗಳಿಗೆ ಸ್ವಲ್ಪ ಹಿನ್ನಡೆ, ತೊಂದರೆ, ಅಪವಾದಗಳು ಇಂಥವೆಲ್ಲ ಲಶ್ ಲಾಭದಲ್ಲಿ ತುಂಬಾನೇ ನಷ್ಟ ಆಗುವಂಥದ್ದು, ಇಂಥವೆಲ್ಲ ಆಗುವಂತಹ ಸಂದರ್ಭಗಳು ಇವೆ.
ಈ ಕೆಟ್ಟ ಫಲಗಳೆಲ್ಲ ದೂರ ಆಗಬೇಕು ಅಂತ ಆದರೆ ಈ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ಮಂಗಳಗೌರಿ ವ್ರತ, ವರಮಹಾಲಕ್ಷ್ಮಿ ವ್ರತ ಹಾಗೂ ಜ್ಯೋತಿರ್ಭೀಮೇಶ್ವರ ವ್ರತ ಇವುಗಳನ್ನು ಮಾಡೋದರ ಜೊತೆಗೆ ನಿರಂತರವಾಗಿ ಲಲಿತ ಸಹಸ್ರನಾಮವನ್ನು ಪಠಿಸ್ತಾ ಇದ್ದರೆ ಸಾಕು, ನಿಮ್ಮ ಎಲ್ಲ ತೊಂದರೆಗಳಿಗೂ ಸಹ ಪರಿಹಾರ ಸಿಗುತ್ತೆ. ಮನಸ್ಸನ್ನು ತುಂಬ ಗಟ್ಟಿಯಾಗಿಟ್ಕೊಂಡು ನೀವು ಮನಸ್ಸನ್ನು ತುಂಬ ಗಟ್ಟಿಯಾಗಿಟ್ಕೊಂಡು ವ್ಯವಹಾರಗಳನ್ನು ಮಾಡಿದರೆ ನಿಮಗೆ ಯಶಸ್ಸು ಖಂಡಿತವಾಗಿಯೂ ಸಿಗತ್ತೆ. ಒಳ್ಳೆಯದಾಗಲಿ ನಿಮಗೆ. ನಮಸ್ಕಾರ.